Hello, yes, ತಾವೆಲ್ಲರೂ ಕೂಡ ಲೈವಲ್ಲಿ ಇದ್ದೀರಿ? ಹಲೋ, ಕೇಳಿಸ್ತಾ ಇದೆಯಾ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಸೊ ಧ್ವನಿ ಕೇಳಿಸ್ತಾ ಇದೆ ಎಲ್ಲರಿಗೂ?
अब 5 रुपए से खेलना शुरू करो और 100 करोड़ से ज्यादा के प्राइस पूल से जीतो।
ಎಸ್, ಸ್ವಲ್ಪ ರೆಸ್ಪಾನ್ಸ್ ಮಾಡಿ ಯಾರಾದರೂ ಮೆಸೇಜಲ್ಲಿ.
ಹಲೋ,
ಓಕೆ, ರೆಸ್ಪಾನ್ಸ್ ಮಾಡಿ ಯಾರಾದರೂ.
ಕೇಳಿಸ್ತಾ ಇದೆಯಾ?
ಎಸ್,
ಎಸ್.
ತಾವೆಲ್ಲರೂ ಕೂಡ ಫಸ್ಟ್ ಟೈಮಲ್ಲಿ ನಾನು ಲೈವಲ್ಲಿ ಬಂದಿದ್ದೀನಿ.
ಸೊ ಧ್ವನಿ ಕೇಳಿಸ್ತಾ
ನೋಡೋಣ ಎಷ್ಟು ಜನ ಬರ್ತೀರಿ, ಎಷ್ಟು ಜನ ಇದರಲ್ಲಿ ಯೂಸ್ ಆಗ್ತದೆ ಅಂತ. ಎಸ್, ಎಲ್ರಿಗೂ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಎಲ್ಲರಿಗೂ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ ಎಲ್ರಿಗೂ? ಹಾಯ್, ದಯಮಾಡಿ ನಿಮ್ಮೆಲ್ಲ ಫ್ರೆಂಡ್ಸ್ಗೆ ವಿಡಿಯೋ ಲಿಂಕನ್ನು ಶೇರ್ ಮಾಡಿ ನೋಡುವ. ಎಷ್ಟು ಜನ ಲೈವಲ್ಲಿ ಇದ್ದೀರಿ ಎಲ್ಲರೂ ಕೂಡ ವಿಡಿಯೋ ಲಿಂಕನ್ನು ಶೇರ್ ಮಾಡಿ. ಸೊ ಬೇಗ ಬೇಗ ನಾವು ಸ್ವಲ್ಪ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡೋಣ ಇವತ್ತಿನ ಕ್ಲಾಸಲ್ಲಿ. ಫಸ್ಟ್ ಲೈವ್ ಕ್ಲಾಸ್ ಇದೆ. ನನಗೂ ಕೂಡ ವಿಶೇಷ ಇದೆ ಇದು ಅನುಭವ.
ಎಸ್,
ಫೈನ್.
ಎಲ್ರಿಗೂ ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಎಸ್, ಎಲ್ಲರೂ ನಾಳೆ ನಿಮ್ಮ ಪರೀಕ್ಷೆಯನ್ನು ಬರೀತಾ ಇದ್ದೀರಿ. ನಾಳೆ ನಿಮ್ಮ ಪರೀಕ್ಷೆಗೆ ಬೆಸ್ಟ್ ಆಫ್ ಲಕ್ಕು ಹೇಳಬೇಕಾಗಿದೆ. ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾನು ನಿಮಗೆ ಚರ್ಚೆಯನ್ನು ಮಾಡ್ತೀನಿ. ಜೊತೆ ಜೊತೆಯಾಗಿ ಯಾವೆಲ್ಲ ಪರೀಕ್ಷೆಯಲ್ಲಿ ನೀವು ಇಂಪಾರ್ಟೆಂಟಾಗಿ ವಿಷಯಾಂಶಗಳನ್ನು ತೆಗೆದುಕೊಂಡು ಹೋಗಬೇಕು, ವಿಷಯಗಳನ್ನು ಗಮನಿಸಬೇಕು ಅನ್ನೋದನ್ನು ಕೂಡ ನಾನು ಏನು ಮಾಡ್ತೀನಿ ಅಂತಂದರೆ ಈ ವಿಡಿಯೋದಲ್ಲಿ, ಈ ಲೈವ್ ಕ್ಲಾಸಲ್ಲಿ ಹೇಳ್ತೀನಿ ಅಂತ ಹೇಳ್ತಾ, ಸೊ ಒಂದೆರಡು ನಿಮಿಷ ನಾನು ವೇಟ್ ಮಾಡ್ತೀನಿ. ಸೊ ದಯಮಾಡಿ ತಾವೆಲ್ಲರೂ ಕೂಡ ವಿಡಿಯೋ ಲಿಂಕನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ. ಹೆಚ್ಚು ಜನರು ಲೈವ್ ಕ್ಲಾಸಲ್ಲಿ ಬರೋದ್ರಿಂದ ನನಗೂ ಕೂಡ ಅನುಕೂಲ ಆಗ್ತದೆ. ಸೊ ನಾನು ಇನ್ನಷ್ಟು ಒಳ್ಳೆಯ ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡಲಿಕ್ಕೂ ಕೂಡ ಅನುಕೂಲ ಆಗ್ತದೆ. ಸೊ ಎಲ್ಲರೂ 8 ಜನ ಬಂದಿದ್ದೀರಿ. 8 ಜನರು ಕೂಡ ನಿಮ್ಮ ಹೆಸರನ್ನು ಹೇಳಿ ದಯಮಾಡಿ ನೋಡೋಣ ಎಲ್ಲಿಂದ ಇದ್ದೀರಿ ತಾವೆಲ್ಲರೂ ಕೂಡ. ಎಸ್, Welcome welcome. ಛಾಯಾ ಅವರಿದ್ದಾರೆ, ಮೋಹನ್ ಅವರಿದ್ದಾರೆ, ಕಾರ್ತಿಕಾ, ಎಸ್ ಎಲ್ರಿಗೂ ಕೂಡ ಓಕೆ. ರಂಗನಾಥ್ ಅವರು ಬಂದಿರು. ಎಲ್ರಿಗೂ ಕೂಡ welcome today live ಕ್ಲಾಸ್ಗೆ. ತಾವೆಲ್ಲರೂ ಕೂಡ ನಮ್ಮ ವಿಡಿಯೋಗಳು ಹೇಗೆ ಅನಿಸಿತ್ತು ಪ್ರೀವಿಯಸ್ಸಲ್ಲಿ, ಇವತ್ತು ಹಿಂದಿಯಲ್ಲಿ ಹೇಳಬೇಕಾಗಿದೆ. ಸೊ ಇನ್ನಷ್ಟು ಹಿಂದಿಯ ಕ್ಲಾಸಸ್ಗಳನ್ನು ನಾನು ನಿಮಗೆ ಜೊತೆ ಶೇರನ್ನು ಮಾಡ್ತಾಯಿದ್ದೀನಿ. ಭಾಳಷ್ಟು ರೀತಿಯಾಗಿರ್ತಕ್ಕಂಥ ವಿಡಿಯೋಗಳನ್ನು ಪೋಸ್ಟ್ ಮಾಡಿದ್ದೆ ನಾನು ನಿಮಗೆ. ಎಸ್, ನಾನು ಸುಮಾರು ದಿನದ ಮೇಲೆ ಇವತ್ತು OBS ಸ್ಟುಡಿಯೋವನ್ನು ಡೌನ್ಲೋಡ್ ಮಾಡಿಕೊಂಡು ಸೊ ನಿಮ್ಮ ಜೊತೆ ಲೈವಲ್ಲಿ ಕುಂತಿದ್ದೀನಿ. ನನಗೆ ಸಮಯ ಇರೋದಿಲ್ಲ, ಬಟ್ ಆದರೂ ಕೂಡ ನಿಮಗಾಗಿ ನಾನು ಏನು ಮಾಡಿದ್ದೀನಿ, ಈ ಸಮಯವನ್ನು ತಂದಿದ್ದೀನಿ ಅಂತ ಹೇಳ್ತಾ, ಶರಣಬಸಪ್ಪ ದೊಡ್ಡಮನಿಯವರು ಬಂದಿದ್ದಾರೆ. So heartly welcome. ಎಲ್ಲರೂ ಬೇಗ ಬೇಗ ಜಾಯ್ನ್ ಆಗಿ ವಿಡಿಯೋವನ್ನು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಶೇರ್ ಮಾಡೋದನ್ನು ಮಾತ್ರ ಮರಿಬೇಡಿ. ಓಕೆ, ದೀಪು ಅವರು ಕೂಡ ಬಂದರು, ರಾಹುಲ್ ಅಂತ. Okay, welcome. ಎಲ್ಲರೂ ವಿಡಿಯೋನ ಲೈಕ್ ಮಾಡಿ, ಒಂದು 4 ಜನರಿಗೆ ಶೇರ್ ಮಾಡಿ ನೋಡುವ. ನಾನು ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕಂಟೆಂಟ್ಗಳನ್ನು, ಕೆಲವೊಂದಿಷ್ಟು ವಿಷಯಗಳನ್ನು ಹೇಳ್ತೀನಿ. ಓಕೆ, ಶರಣಬಸಪ್ಪ ಅವರೇ. ಓಕೆ, ರಾಯಚೂರಿಂದ Harish and Siddu, Geetha Annigeri, thank you. 11 ಜನ ಇದ್ದೀರಿ, 11 ಜನ ಸ್ವಲ್ಪ ಲಿಂಕನ್ನು ಶೇರ್ ಮಾಡಿಬಿಡಿ. ಸೊ ನಾನು ಖಂಡಿತವಾಗಿ ನಿಮ್ಮ ಜೊತೆ ಕೆಲವೊಂದಿಷ್ಟು ವಿಷಯಾಂಶಗಳನ್ನ ಡಿಸ್ಕಷನನ್ನು ಮಾಡ್ತೀನಿ. ಸೊ ನಿಮಗೆ ಭಾಳಷ್ಟು ಬೆನಿಫಿಟ್ಟು ಕೂಡ ಆಗ್ತದ ಅಂತ ಹೇಳ್ತೀನಿ. Welcome. Veeranagouda ಅವರು ಬಂದರು, ವರ್ಷ ಅವರು ಬಂದರು. Welcome welcome. ಸುಮಾರು ಒಂದು ವರ್ಷಗಳ ಮೇಲೆ ನಾನಿವತ್ತು ಲೈವ್ ಕ್ಲಾಸನ್ನು <laughs> ಮಾಡ್ತಾ ಇರೋದು. ಇದ್ರದ್ದೆಲ್ಲ ನಾನು ಮರ್ತಿದ್ದೆ OBS ಸ್ಟುಡಿಯೋದಿಂದ. ಸೊ ಇವತ್ತು ಭಾಳ ಜನ ಸ್ಟೂಡೆಂಟ್ಸ್ ಹೇಳಿದರು, ಸರ್ ನಮಗೆ ಲೈವಲ್ಲಿ ಕೊಡಿ, ಲೈವಲ್ಲಿ ಕೊಡಿ ಅಂತ. ಸೊ ಇವತ್ತು ಲೈವಲ್ಲಿ ನಾನು ನಿಮ್ಮ ಜೊತೆ ಏನು ಮಾಡಿದ್ದೀನಿ, ಜಾಯಿನ್ ಆಗ್ತಾ ಇದ್ದೀನಿ. ಸುಜಿಗೌಡ ಅವರು ಬಂದರು. So very welcome. So first of all students, start ಮಾಡುವ ಕ್ಲಾಸನ್ನು. ನೀವೆಲ್ಲರೂ ಕೂಡ ಹಾಗೆ ವಿಡಿಯೋಗಳನ್ನು ಹೆಚ್ಚು ಜನರಿಗೆ ಶೇರ್ ಮಾಡಿ ಅಂತ ಹೇಳ್ತಾ, ಸೊ ನಾನು ಇಲ್ಲಿ ಇದು ಪ್ರಿಪ್ರೇಟರಿ ಎಕ್ಸಾಮ್ದು ಅಲ್ಲ, ಬಟ್ ಮಾಡೆಲ್ ಕ್ವಶನ್ ಪೇಪರ್ ಇದೆ. ಇದನ್ನು ಬೇಸ್ ಮೇಲೆ ಇಟ್ಕೊಂಡು ಯಾವೆಲ್ಲ ಪ್ರಶ್ನೆಗಳು ಬರ್ಬೋದು ಅನ್ನೋದನ್ನು ನಾನು ಏನು ಮಾಡ್ತೀನಿ ಅಂತಂದರೆ ಹೇಳ್ತಾ ಹೋಗ್ತೀನಿ. ಜಸ್ಟ್ ನೀವು ಏನು ಮಾಡಿಯಪ್ಪ ಅಂತಂದರೆ ಕೇಳ್ತಾ ಹೋಗಿ, ನಾನು ಏನು ಹೇಳ್ತೀನಿ ಅನ್ನೋದನ್ನು, ಅದು ಮೋಸ್ಟ್ ಇಂಪಾರ್ಟೆಂಟೇ ಆಗಿರ್ತದೆ. Yes, welcome. First of all ನಿಮಗೆ ವ್ಯಾಕರಣದಲ್ಲಿ 8 ಪ್ರಶ್ನೆಗಳನ್ನು ಏನು ಮಾಡ್ತಾರಪ್ಪ ಅಂತಂದ್ರೆ ಬಹು ವಿಕಲ್ಪೀಯ ಆಧಾರದ ಪ್ರಶ್ನೆಗಳು ಇರ್ತವೆ. ಈ ವ್ಯಾಕರಣದ ಪ್ರಶ್ನೆಗಳನ್ನು ನೀವು ಬರಿಬೇಕಾದ್ರೆ ಏನು ಮಾಡಬೇಕಪ್ಪ ಅಂತಂದರೆ ಕ್ರಮಾಕ್ಷರದೊಂದಿಗೇನೆ ಬರಿಬೇಕು. ಸೊ ನೆನಪಿಟ್ಕೊಳ್ಳಿ, ಇಲ್ಲಿ ಸಂಕೇತಾಕ್ಷರ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಆಲ್ಮೋಸ್ಟ್ ಅಲ್ಲೆಲ್ಲ ನೀವು ಏನು ಮಾಡ್ಬೇಕಂದ್ರೆ ಪ್ರತಿ ಪಾಠದ ಲೆಸನ್ಸ್ಗಳನ್ನು ಏನು ಮಾಡಬೇಕು, ಎಕ್ಸರ್ಸೈಸ್ ಕ್ವಶನ್ಸ್ಗಳಲ್ಲಿರ್ತಕ್ಕಂಥವುಗಳನ್ನ ಬರಿಬೇಕು. ಆಮೇಲೆ ಈ ಗ್ರಾಮರ್ ಸೆಕ್ಷನಲ್ಲಿನೂ ಕೂಡ ಕೆಲವೊಂದಿಷ್ಟು ಎಕ್ಸರ್ಸೈಸ್ ಇದ್ದಾವೆ, ಅವುಗಳನ್ನು ಸಹಿತ ನೀವೇನು ಮಾಡಬೇಕಪ್ಪ ಅಂತಂದರೆ ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಬೇಕು. ಸೊ ಆ ಒಂದು ಎರಡೂ ಕೂಡ ಪಾಠದ ಹಿಂದೆಗಡೆ ಇರ್ತಕ್ಕಂಥ ಉದಾಹರಣೆಗಳಾಗಿರ್ಬೋದು ಮತ್ತು ವ್ಯಾಕರಣದಲ್ಲಿರ್ತಕ್ಕಂಥ ಉದಾಹರಣೆಗಳನ್ನಾಗಿದ್ರೆ, ಸೊ ಖಂಡಿತವಾಗಿ ನೀವೇನು ಮಾಡ್ತೀರಪ್ಪ ಅಂತಂದರೆ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ ಗ್ರಾಮರಲ್ಲಿ ಅಂತಕ್ಕಂಥದ್ದು. ಸೊ ಗ್ರಾಮರಲ್ಲಿ ಬಹಳ ಈಸಿ ಇದೆ. ಸೊ ನೋಡಿ, ಫಸ್ಟ್ ಲಿಂಗದ ಮೇಲೆ ಪ್ರಶ್ನೆ ಬರ್ತದೆ. ಸೊ ಆಮೇಲೆ ಎರಡನೇದು ಬರ್ತಕ್ಕಂಥದ್ದು ವಿಲೋಮ ಶಬ್ದ ವಿರುದ್ಧಾರ್ಥಕ ಪದಗಳು, ನೆಕ್ಸ್ಟ್ ಇರ್ತಕ್ಕಂಥದ್ದು ಸಂಧಿ, ಆಮೇಲೆ ಇರ್ತಕ್ಕಂಥದ್ದು ಅನ್ಯವಚನ ರೂಪ ಇದೆ, ಸಮಾಸಗಳಿದಾವೆ, ಆಮೇಲೆ ಕಾರಕ ಚಿಹ್ನೆ ಮೇಲೆ ಇದೆ, ಇಲ್ಲಿರ್ತಕ್ಕಂಥದ್ದು ವಿರಾಮ ಚಿಹ್ನೆ ಇದೆ, ಈ ಕಡೆ ಇರ್ತಕ್ಕಂಥದ್ದು ಪ್ರಥಮ ಪ್ರೇರಣಾರ್ಥ ಕ್ರಿಯಾರೂಪ ಅಂತಕ್ಕಂಥದ್ದು ಇದೆ. ನೀವು ಈಸಿಲಿಯಾಗಿ ಏನು ಮಾಡ್ಬೋದಪ್ಪ ಅಂತಂದ್ರೆ ಗ್ರಾಮರಲ್ಲಿ ಇರ್ತಕ್ಕಂಥ ಎಲ್ಲ 8ಕ್ಕೂ 8 ಅಂಕಗಳನ್ನು ನೀವು ಈಸಿಯಾಗಿ ಸೆಕ್ಯೂರ್ಗಳನ್ನು ಮಾಡ್ಬೋದು. ಎಸ್, ತಮ್ಮೆಲ್ಲರಿಗೂ ಕೂಡ welcome. ನಾನು ಬಂದ್ಬಿಟ್ಟು ಬಿಜಾಪುರ, ವಿಜಯಪುರ ಅಂತ ಕರೀತಾರೆ. ಸೊ ಅಲ್ಲಿಂದ ನಾನು ನೇಟಿವ್ ಆಗಿದ್ದೀನಿ. ನಿಮಗೆಲ್ಲ ವಿಡಿಯೋಸ್ಗಳನ್ನ ಮಾಡ್ತಾ ಇರ್ತೀನಿ. ಸ್ಟಡಿ ವಿತ್ ಪರಶುರಾಮ್ ಚಾನಲ್ನ ಹೋಸ್ಟ್ ನಾನು. ಸೊ ಫಸ್ಟ್ ಆಫ್ ಆಲ್ ಎಲ್ಲರೂ ಕೂಡ ಅಭಿಮಾನಿ ಬಳಗದವರು ಅಂತ ಹೇಳ್ತಿದ್ದೀರಾ, ನಿಮ್ಗೆಲ್ರಿಗೂ ಕೂಡ thank you, thanks a lot. ನಿಮ್ಮ ಅಭಿಮಾನಕ್ಕೆ ನಾವು ಯಾವತ್ತೂ ಚಿರಋಣಿಯಾಗಿದ್ದೀವಿ. ಯಾಕಂದರೆ ನಿಮ್ಮ ಸಬ್ಸ್ಕ್ರಿಪ್ಷನ್ ಆಗಿರ್ಬೋದು, ನಿಮ್ಮ ಲೈಕ್ಗಳು, ನಿಮ್ಮ ವ್ಯೂಸ್ಗಳು ನಮಗೆ ಬಹಳಷ್ಟು ಖುಷಿಯನ್ನು ತಂದು ಕೊಡ್ತವೆ. ಓಕೆನಾ? ಎಸ್, ನಾನು ನಿಮಗೆ ಗ್ರಾಮರಲ್ಲಿ ರಿವಿಷನನ್ನು ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನೋಡಿ, ಗ್ರಾಮರಲ್ಲಿ ನೋಡಬೇಕಾದ್ರೆ ವಿಶೇಷವಾಗಿರ್ತಕ್ಕಂಥ ನಾನು ಹೇಳಿದ್ದೀನಿ ಲಿಂಗ, ವಚನ, ವಿಲೋಮ ಶಬ್ದ, ಸಂಧಿ, ಸಮಾಸಗಳನ್ನು, ಕಾರಕ ಚಿಹ್ನೆಗಳನ್ನು, ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪಗಳನ್ನು, ಇವುಗಳನ್ನು ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡೋಗಿ. ಪ್ರತಿ ಪಾಠದ ಉದಾಹರಣೆಗಳಾಗಿರ್ಬೋದು, ವ್ಯಾಕರಣದಲ್ಲಿರ್ತಕ್ಕಂಥ ಉದಾಹರಣೆಗಳನ್ನ ಸಹಿತ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಎಕ್ಸಾಮಲ್ಲಿ ಕೊಡ್ತಾರೆ. ಓಕೆನಾ? ಇನ್ನು ಮೇನ್ ಸೆಕೆಂಡಲ್ಲಿ ನೋಡೋದಾದ್ರೆ ಏನಪ್ಪಾ ಅಂತಂದ್ರೆ ಅನುರೂಪತಾ ಪ್ರಶ್ನೆಗಳು ಇರ್ತವೆ. ಅದನ್ನು ಸಂಬಂಧೀಕರಣ ಮಾದರಿ ಪ್ರಶ್ನೆಗಳು ಅಂತ ನಾವು ಕರಿತೀವಿ. ಇಲ್ಲಿ ಈ ಸಂಬಂಧೀಕರಣದಲ್ಲಿ ಏನಿರ್ತದಪ್ಪ ಅಂದ್ರೆ ಎರಡು ಗದ್ಯದ ಪ್ರಶ್ನೆಗಳು ಇರ್ತವೆ, ಎರಡು ಪದ್ಯದ ಪ್ರಶ್ನೆಗಳು ಇರ್ತವೆ. ಸೊ ಒಟ್ಟಾರೆ ಇರ್ತಕ್ಕಂಥದ್ದು 4 ಪ್ರಶ್ನೆಗಳನ್ನ ನೀವೇನ್ ಮಾಡ್ತೀರಪ್ಪ ಅಂದ್ರೆ ಈ ಅನುರೂಪತಾ ವಿಭಾಗದಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನ ನೋಡ್ತೀರಿ. ಈ ಎರಡೂ ವಿಭಾಗದಲ್ಲಿರ್ತಕ್ಕಂಥ ಗದ್ಯ ಮತ್ತು ಪದ್ಯದಲ್ಲಿ ಸ್ವಲ್ಪ ನಿಮ್ಗೆ ಏನಾಗಿರ್ತದಪ್ಪ ಅಂದ್ರೆ ಟ್ವಿಸ್ಟ್ ಕ್ವಶನ್ಸ್ ಇರ್ತಾವ. ಅಷ್ಟು ಈಸಿಯಾಗಿರ್ತಕ್ಕಂಥ ಕ್ವಶನ್ಸ್ಗಳನ್ನ ನೀವು ನೋಡೋದಿಲ್ಲ. ಯಾಕಂದ್ರೆ ಸುಮಾರಾಗಿರ್ತಕ್ಕಂಥ ನೀವು ನೋಡಿರಿ, ವಿಶೇಷವಾಗಿ ನೋಡಿ ಇಲ್ಲಿ ಕಾಶ್ಮೀರಿ ಸೇಬ್ದಲ್ಲಿ ಇರ್ತಕ್ಕಂಥ ಪಾಠದ ಮೇಲೆ ಒಂದು ಕ್ವಶನ್ ಇದೆ, ಜೈನುಲ್ ಆಬ್ದೀನ್ ಮೇಲೆ ಇರ್ತಕ್ಕಂಥ ಅಂದ್ರೆ ಮೇರಾ ಬಚ್ಪನ್ ಪಾಠದಿದೆ, ಆಮೇಲೆ ಈ ಕಡೆ ಇರ್ತಕ್ಕಂಥದ್ದು ಇಮಾನ್ದಾರೋಕೆ ಸಮ್ಮೇಳನ ಮೇ, ಈ ಕಡೆ ಇರ್ತಕ್ಕಂಥದ್ದು ಯಾವ್ದಿದೆಪ್ಪ ಅಂತಂದ್ರೆ ಸೂರ್ಯಶ್ಯಾಮ್ ಪದದಲ್ಲಿರ್ತಕ್ಕಂಥ ಒಂದು ಪ್ರಶ್ನೆ ಬಂದಿದೆ. ಇಲ್ಲಿ ನಾವು ಏನ ಪ್ರಶ್ನೆಗಳನ್ನ ಎಕ್ಸ್ಪೆಕ್ಟ್ ಮಾಡ್ತೀವಲ್ಲ, ಸ್ವಲ್ಪ ಪ್ರಶ್ನೆಗಳನ್ನ ಏನ್ ಮಾಡ್ತಾರಪ್ಪ ಅಂತಂದ್ರೆ ಸೊ ನೀವೆಲ್ಲ ಪ್ಯಾಟರ್ನ್ಗಳನ್ನ ನೋಡ್ತಾ ಇದ್ರೆ ಸ್ವಲ್ಪ ಡಿಫಿಕಲ್ಟ್ ಲೆವೆಲ್ ಕ್ವಶನ್ಸ್ಗಳು ಇರ್ತವೆ. ಸೊ ನಾಳೆ ಬರೀತಕ್ಕಂಥ ಎಕ್ಸಾಮ್ ಅಲ್ಲಿನೂ ಕೂಡ ನೀವು ಅನುರೂಪದ ಪ್ರಶ್ನೆಗಳನ್ನ ಬರಿಬೇಕಾದ್ರೆ ಎಲ್ಲಾ ಪಾಠದ ಉದಾಹರಣೆಗಳನ್ನ ನೋಡ್ಕೊಂಡೋಗಿ. ಸೊ ಜೊತೆ ಜೊತೆಯಾಗಿ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಪಾಠದಲ್ಲಿ ಸಂಬಂಧವನ್ನ ಕಲ್ಪಿಸಿ ಓದ್ಬೇಕು. ಸೊ ಪ್ರತಿ ಪಾಠದಲ್ಲಿ ಸಂಬಂಧಗಳನ್ನ ಕಲ್ಪಿಸಿ ಓದಿದ್ದೇ ಆದ್ರೆ ಸೊ ಖಂಡಿತವಾಗಿ ನೀವೇನ್ ಮಾಡ್ತೀರಪ್ಪ ಅಂತಂದ್ರೆ ಹೆಚ್ಚು ಅಂಕಗಳನ್ನ ಗಳಿಸ್ತೀರಿ. ಸೊ ಇಷ್ಟು ಅನುರೂಪತದಲ್ಲಿ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿತ್ತು, ಮೋಸ್ಟ್ ಇಂಪಾರ್ಟೆಂಟ್ ಆಗಿ. ಇನ್ನು ಸೇಮ್ ಥರ್ಡ್ ಪ್ಯಾಟರ್ನ್ ಅಲ್ಲಿ ಇರ್ತಕ್ಕಂಥದ್ದು ಏಕವಾಕ್ಯಮೇ ಉತ್ತರ ಲಿಖಿ ಅಂತ ಕೇಳ್ತಾರೆ.
ಇಲ್ಲಿ ಏಕವಾಕ್ಯಮೇ ಉತ್ತರ ಲಿಖಿಯದಲ್ಲಿನೂ ಕೂಡ ಏನು ಮಾಡ್ತಾರಪ್ಪ ಅಂದ್ರೆ ಟೋಟಲಿ 4 ಕ್ವಶನ್ಸ್ ಬರ್ತಾವಲ್ಲ, ಆ 4 ಕ್ವಶನ್ಸ್ಗಳಲ್ಲಿ 2 ಗದ್ಯದ ಕ್ವಶನ್ಸ್ ಇರ್ತವೆ, ಆಮೇಲೆ 2 ಪದ್ಯದ ಕ್ವಶನ್ಸ್ಗಳು ಇರ್ತವೆ. ಸೊ ಮಾಮೂಲಿ 2 + 2 ಇರ್ತಾರೆ, ಬಟ್ ಕೆಲವೊಂದ್ಸರಿ ಏನಾಗ್ತದಪ್ಪ ಅಂತಂದ್ರೆ ವೇರಿಯೇಷನ್ಗಳು ಆಗ್ತಾವೆ. ಸೊ ಇಲ್ಲಿ ನೋಡಿ, ಲೇಖಕ್ ಪರ್ಸಾಯಿ ಜಿ ಕೋ ಕಹಾ ಟಹರಾಯ ಗಯಾ. ಸೊ ಓಕೆನಾ, ಇದು ಇಮಾನ್ದಾರೋं के सम्मेलन ಮೇದಿಂದ ಬಂದಿತ್ತು. ದೋಸ್ತೋं की ಮುಲಾಕಾತ್ ಸಬ್ಸೆ ಪಹಲೆ ಕಿಸ್ಸೆ ಹುಯಿ, ಇದು ದುನಿಯಾ ಮೇ ಪಹಲಾ ಮಕಾನ್ದಿಂದ ಬಂದಿತ್ತು. ನರ್ ಕಿನ್ ಕಿನ್ ಕೋ ಏಕ ಸಮಾನ್ ಲಾಂಗ್ ಸಕ್ತಾ ಹೈ, ಇದು ಅಭಿನವ ಮನುಷ್ಯದಿಂದ ಬಂದಿತ್ತು. ನೆಕ್ಸ್ಟ್, ಹನ್ಸ್ ಕಾ ಸ್ವಭಾವ ಕೈಸಾ ಹೋತಾ ಹೈ, ಇದು ತುಳಸಿ ಕೆ ದೋಹೆದಿಂದ ಬಂದಿತ್ತು. ಅಂದ್ರೆ ಇಲ್ಲಿ ಏನ್ ಮಾಡಿದಾರಪ್ಪ ಅಂದ್ರೆ ಕಂಪಲ್ಸರಿಯಾಗಿ 2 ಗದ್ಯ ಪಾಠದ ತಗೊಂಡಿದ್ದಾರೆ, 2 ಪದ್ಯ ಪಾಠದ ಪ್ರಶ್ನೆಗಳನ್ನ ತಗೊಂಡಿದ್ದಾರೆ. ವಿಶೇಷವಾಗಿ ಬಹಳ ಸರಳವಾಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇರ್ತದೆ, ಅಷ್ಟು ಬಹಳ ಟಫ್ ಆಗಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ನಿಮ್ದು ಇರೋದಿಲ್ಲ. ಬಟ್ ನಾನೇನು ಹೇಳೋದಂದ್ರೆ ನೀವು ಎಕ್ಸರ್ಸೈಸ್ ಕ್ವಶನ್ ಆನ್ಸರ್ಸ್ಗಳನ್ನ ಪ್ರಿಪ್ರೇಷನ್ ಮಾಡಿದ್ರೆ ಖಂಡಿತವಾಗಿ ನೀವು 60 to 70 ಮಾರ್ಕ್ಸ್ಗಳನ್ನ ಏನು ಮಾಡ್ತೀರಿ, ಈಸಿಯಾಗಿ ತಗೊಳ್ತೀರಿ. ಬಟ್ ಸ್ಟೂಡೆಂಟ್ಸ್, ನೀವು ಡೀಟೇಲ್ ಆಗಿರ್ತಕ್ಕಂಥ ಟೆಕ್ಸ್ಟ್ ಬುಕ್ಕನ್ನು ಓದಿದ್ರೆ, ಪಠ್ಯ ಪುಸ್ತಕದ ಪ್ರತಿಯೊಂದು ಪಾಠಗಳನ್ನು ನೀವು ಎಳೆ ಎಳೆಯಾಗಿ ಓದಿದ್ರೆ ಸೊ ಖಂಡಿತವಾಗಿ ನೀವು ಏನು ಮಾಡ್ತೀರಪ್ಪ ಅಂತಂದ್ರೆ ಹೆಚ್ಚು ಅಂಕಗಳನ್ನು ಗಳಿಸ್ತೀರಿ, ನಿಮಗೆ ಈಸಿ ಆಗ್ತದೆ. ನಾನು ನಿಮಗೆ ಟ್ರಿಕ್ಸ್ ಏನು ಹೇಳ್ತೀನಿ ಅಂದರೆ, ಇದು ಮಾಡೆಲ್ ಕ್ವಶನ್ ಪೇಪರು ಮತ್ತು ಪ್ರಿಪ್ರೇಟರಿ ಕ್ವಶನ್ ಪೇಪರು ಎರಡೂ ನೆನಪಿಟ್ಕೊಡ್ರಿ. ಈ ಮಾಡೆಲ್ ಕ್ವಶನ್ ಪೇಪರು ಮತ್ತು ಪ್ರಿಪ್ರೇಟರಿ ಕ್ವಶನ್ ಪೇಪರಲ್ಲಿರ್ತಕ್ಕಂಥ ಪ್ರಶ್ನೆಗಳನ್ನು ಹೆಚ್ಚು ಓದಬೇಡಿ, ಓಕೆನಾ? ಇದನ್ನು ಬಿಟ್ಟು ಓದಿ. ಸೊ ಇವೆರಡರಲ್ಲಿ ಬಿಟ್ಟು ಓದಿದ್ರೆ ಖಂಡಿತವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದರೆ ಹೆಚ್ಚು ಅಂಕಗಳು ಸಿಗ್ತವೆ, ನಿಮಗೆ ಸ್ವಲ್ಪ ಬರ್ಡನು ಕಡಿಮೆ ಆಗ್ತದೆ ಮತ್ತು ನಿಮ್ಗೆ ಐಡಿಯಾನು ಸಿಗ್ತದೆ. ಯಾಕಂದ್ರೆ ಇವೇ ಇವೇ ಪ್ರಶ್ನೆಗಳು ಬರೋದಿಲ್ಲ, ಇವು ಬಿಟ್ಟು ಬೇರೆ ಪ್ರಶ್ನೆಗಳನ್ನು ನಿಮ್ಗೆ ಏನು ಮಾಡ್ತಾರಪ್ಪ ಅಂದ್ರೆ ನಿಮ್ಮ ಎಕ್ಸಾಮಿನೇಷನಲ್ಲಿ ನೀವು ನೋಡ್ತೀರಿ. ಇನ್ನು 2 ಮಾರ್ಕ್ಸ್ ಅಲ್ಲಿ ನೋಡಿ, ಇಲ್ಲಿ ಏನು ಕೇಳಿದ್ರು, ಪ್ರೇಮ್ಚಂದ್ ನೆ ಅಪ್ನೆ ಅನುಭವ ಪ್ರಕಟ್ ಕರ್ತೆ ಹುಯೆ ಪಾಠಕೋ ಕೋ ಕೈಸೆ ಸಚೇತ್ ಕರ್ತೆ ಹೇ. ಅಂದ್ರೆ ಇಲ್ಲಿ ಈ ಕಾಶ್ಮೀರಿ ಸೇಬ್ದು ಸಂದೇಶಗಳನ್ನ ಕೇಳಿದ್ದಾರೆ, ಬಟ್ ಸಂದೇಶ ಬರೋದಿಲ್ಲ. ಸೊ ನಿಮ್ಗೆ ಏನ್ ಬರ್ಬೋದು, ದುಕಾನ್ದಾರ್ನೆ ಲೇಖಕ್ ಸೆ ಕ್ಯಾ ಕಹಾ, ಅಥವಾ ಎಸ್ ದುಕಾನ್ದಾರ್ನೆ ಅಪ್ನೆ ನೌಕರ್ ಸೆ ಕ್ಯಾ ಕಹಾ ಅನ್ಬೋದು, ಅಥವಾ आजकल शिक्षित समाज में किसके बारे में विचार किया जाता है ಅನ್ಬಹುದು, ಗಾಜರ್ के महत्व के बारे में ಪ್ರಶ್ನೆಗಳನ್ನು ನಿಮಗೆ ಕಾಶ್ಮೀರಿ ಸೇಬ್ ಪಾಠದಿಂದ ಬರಬಹುದು. ಅದೇ ತನಾಗಿ ಜೈನುಲಾಬ್ದೀನ್ ನಮಾಜ್ ಕೆ ಬಾರೆ ಮೇ ಕ್ಯಾ ಕಹತೆ ಥೇ ಅಂತಕ್ಕಂಥ ಪ್ರಶ್ನೆ ಸೊ ಮೇರಾ ಬಚ್ಪನ್ ಪಾಠದಿಂದ ಬಂದಿದೆ. ಸೊ ಬಟ್ ಇಲ್ಲಿ ನಿಮಗೆ ಏನ್ ಬರ್ಬೋದು, ಸೊ ಎಸ್ ಆಶಿಯಾ ಮಾಜಿ ಕಲಾಂ ಕೋ ಖಾನೆ ಕೆ ಲಿಯೆ ಕ್ಯಾ ಕ್ಯಾ ದೇತಿ ಥಿ ಬರ್ಬೋದು, ಓಕೆನಾ? ಅಥವಾ ಕಲಾಂ ಕಾ ಜೀವನ್ ಬಹುತ್ ಹಿ ಸಾದಗಿ ಅವ್ರ ನಿಶ್ಚಿಂತತಾ ಮೇ ಬೀತಾ, ಅದನ್ನು ಕೂಡ ನಿಮ್ಗೆ ಏನ್ ಬರ್ಬೋದು ಅಪ್ಪ ಅಂತಂದ್ರೆ ಹೇಳ್ಬೋದು. ಇದು ಕೂಡ ಪ್ರಶ್ನೆಗಳನ್ನ ನಿಮಗೆ ಎಕ್ಸಾಮಿನೇಷನ್ ಅಲ್ಲಿ ಬರಬಹುದು. ಇನ್ನು ನೆಕ್ಸ್ಟ್, ಸಾಂಪ್ ನೆ ದೋಸ್ತೋ ಕೋ ಕ್ಯಾ ಸುझाವ್ ದಿಯಾ ಅಂತ ಕೇಳಿದ್ದಾರೆ. ಇಲ್ಲಿ ನೀವು ದುನಿಯಾ ಮೇ ಪಹಲಾ ಮಕಾನ್ ಪಾಠವನ್ನು ನೋಡಿದಾಗ ಒಟ್ಟು ನಿಮಗೆ 4 ಕ್ವಶನ್ಸ್ಗಳನ್ನ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ಸ್ಗಳು ಇದಾವ. ಅದ್ಯಾವಂತ ನಿಮಗೆ ಗೊತ್ತಿದೆ, ಓಕೆನಾ? ಅಲ್ಲಿ ಹಾತಿ ಹೇಳ್ತದೆ, ಬೈನ್ಸ್ ಹೇಳ್ತದೆ, ಸಾಂಪ್ ಹೇಳ್ತದೆ, ನೆಕ್ಸ್ಟ್ ಇನ್ನೊಂದು ಮಚ್ಲಿ ಹೇಳ್ತದೆ. ಆ 4 ಸೆಕ್ಷನ್ ಅಲ್ಲಿ ಆ 4 ಪ್ರಾಣಿಗಳು ತಮ್ಮ ಗೆಳೆಯರಿಗೆ ಅಂದ್ರೆ ಕಿಂದ್ರು ಲಾಲಿ ಮತ್ತೆ ಕಿಂಚಾಲಾಲಿ ದಾಮ್ಗೆ ಯಾವೆಲ್ಲ ಪಾಯಿಂಟ್ಸ್ಗಳನ್ನ ಹೇಳಿದ್ದಾರೆ, ಸೊ ಮನೆ ಕಟ್ಟಬೇಕಾದ್ರೆ ಅವರೆಲ್ಲ ಟ್ರಿಕ್ಸ್ಗಳನ್ನ ಹೇಳಿದ್ದಾರೆ ಅನ್ನೋದನ್ನ ನೀವೇನ್ ಮಾಡ್ಬೇಕಾಗಿತ್ತಪ್ಪ ಅಂತಂದ್ರೆ ನೆನಪಿನಲ್ಲಿ ಇಟ್ಕೊಳ್ಬೇಕಾಗಿತ್ತು. ಅದ್ರ ಮೇಲೇನೆ ನಿಮ್ಗೆ ಏನ್ ಮಾಡ್ತಾರೆ ಪ್ರಶ್ನೆ ಕೇಳ್ತಾರೆ. ಇಲ್ಲಿ ಸಾಂಪ್ ಕೇಳಿದಾರೆ ಅಂದ್ರೆ ಹಾತಿ ಮೇಲೆ ಕೇಳಬಹುದು, ಬೈಸ್ ಮೇಲೆ ಕೇಳಬಹುದು, ಮಚ್ಲಿ ಮೇಲೆ ಕೇಳಬಹುದು. ಅಷ್ಟು ಇಲ್ಲ ಅಂತಂದ್ರೆ ದೋಸ್ತೋಂ ಕಾ ಮುಲಾಕಾತ್ ಕಿನ್ ಕಿನ್ ಜಾನವರೋ ಸೆ ಹುಯಿ ಅಂತಲೂ ಕೂಡ ಕೇಳ್ಬೋದು. ಅಂದ್ರೆ ನಿಮಗೆ ಆ ಗೆಳೆಯರು ಯಾವ ಯಾವ ಪ್ರಾಣಿ ಪಕ್ಷಿಗಳನ್ನ ಕಾಡಿನಲ್ಲಿ ಭೇಟಿಯಾದ್ರು ಅನ್ನೋದು ಕೂಡ ಪ್ರಶ್ನೆ ಬರ್ಬೋದು. ಇನ್ನು ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾಯಾ ಜಾ ಸಕ್ತಾ ಹೈ ಅಂತ ಬಾಲ್ ಶಕ್ತಿ ಪಾಠದಿಂದ ಬಂದಿರತಕ್ಕಂಥ ಪ್ರಶ್ನೆ ಇದೆ. ಸೊ ನೋಡಿ, ಇಲ್ಲಿ ಗಾಂವ್ ಕೋ ಆದರ್ಶ ಗಾಂವ್ ಕೈಸೆ ಬನಾಯಾ ಜಾ ಸಕ್ತಾ ಹೈ ಅಂತಕ್ಕಂಥ ಪ್ರಶ್ನೆ ಇದ್ರೆ ಸೊ ನಿಮ್ಮ ಎಕ್ಸಾಮ್ನಲ್ಲಿ ಯಾವ ಕ್ವಶನ್ಸ್ ಬರ್ಬೋದು ಹೇಳಿ ನೋಡೋಣ. ಸೊ ನಾವು ಈಸಿಲಿ ಆಗಿ ಏನ್ ಮಾಡ್ಬೋದಪ್ಪ ಅಂತಂದ್ರೆ ಗೆಸ್ ಮಾಡ್ಬೋದು. ಬಚ್ಚೆ ಗಾಂವ್ ಕೆ ಆದರ್ಶ ಕೆ ಲಿಯೆ ಕ್ಯಾ ಕ್ಯಾ ಕಾಮ್ ಕಿಯೆ. ಸೊ ಮಕ್ಕಳು ಏನ್ ಮಾಡಿದ್ರಪ್ಪ ಅಂದ್ರೆ ಊರನ್ನ ತಮ್ಮ ಆದರ್ಶ ಊರನ್ನಾಗಿ ಮಾಡಲಿಕ್ಕೆ ಯಾವೆಲ್ಲ ಒಂದು ಕೆಲಸಗಳನ್ನ ಮಾಡಿದ್ರು ಅಂತಕ್ಕಂಥದ್ದು ಪ್ರಶ್ನೆ ಬರ್ಬೋದು. ಅಷ್ಟೇ ಅಲ್ಲದೆ ಇನ್ನೊಂದು ಪ್ರಶ್ನೆಯನ್ನ ನಾವು ಕೇಳ್ಬೋದು, ಏನು? ಕಲೆಕ್ಟರ್ ಸಾಹಬ್ನೆ ಬಚ್ಚೋಂ ಕಿ ಬಡಾಯಿ ಮೇ ಕ್ಯಾ ಕಹಾ. ಸೊ ಅಂದ್ರೆ ಆ ಕಲೆಕ್ಟರ್ ಸಾಹಬ್ ಅವರು ಕೂಡ ಏನ್ ಮಾಡ್ತಾರಪ್ಪ ಅಂದ್ರೆ ಮಕ್ಕಳನ್ನ ಉದ್ದೇಶಿಸಿ ಏನೆಲ್ಲ ಕೆಲಸಗಳನ್ನ ಮಾಡ್ತಾರೆ ಅಂತಕ್ಕಂಥ ಪ್ರಶ್ನೆನೂ ಕೂಡ ನಿಮಗೆ ಎಕ್ಸಾಮಿನೇಷನ್ ಅಲ್ಲಿ ಬರಬಹುದು. ಆಮೇಲೆ ನೆಕ್ಸ್ಟ್ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ 5000 ರೂಪಾಯಿ ಮಿಲ್ನೆ ಪರ್ ಮೋಹನ್ ನೆ ಕ್ಯಾ ಸೋಚ್ತಾ ಹೇ ಅಂತಕ್ಕಂಥದ್ದು ಪ್ರಶ್ನೆನೂ ಕೂಡ ನಿಮ್ಮ ಎಕ್ಸಾಮಿನೇಷನ್ ಅಲ್ಲಿ ಬರಬಹುದು. ಎಲ್ರಿಗೂ ಕೂಡ ಗುಡ್ ಈವ್ನಿಂಗ್, ಎಲ್ರಿಗೂ ಕೂಡ thank you. So ತಾವೆಲ್ಲರೂ ಕೂಡ ವಿಡಿಯೋ ಕ್ಲಾಸ್ಗೆ ಕೊಂಡು ಪ್ರಿಪ್ರೇಷನ್ಸ್ಗಳನ್ನ ಮಾಡಬೇಕಾಗಿದೆ. ಅಂದ್ರೆ ಆಜ್ಕಲ್ ಎಸ್ ಕವಿ ಭೌತಿಕ ಸಾಧನಾ ಕಾ ವರ್ಣನ್ ಕೈಸೆ ಕರ್ತೆ ಹೇ ಅಂತಕ್ಕದ್ದನ್ನು ಕೂಡ ಏನ್ ಮಾಡ್ತಾರಪ್ಪ ಅಂತಂದ್ರೆ ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ. ಇನ್ನು ಮುಂದೆ ಇಲ್ಲಿರ್ತಕ್ಕಂಥದ್ದು ಇನ್ನೊಂದು ಸೂರಶ್ಯಾಮದಿಂದ ಒಂದು ಪ್ರಶ್ನೆ ಬಂದಿದೆ. ಏನು? ಬಾಲಕೃಷ್ಣ ಅಪ್ನಿ ಮಾತಾ ಸೆ ಕ್ಯಾ ಕ್ಯಾ ಸಿಕಾಯತೆ ಕರ್ತಾ ಹೇ ಅಂತಕ್ಕಂಥದ್ದು ಒಂದು ಪ್ರಶ್ನೆ ಇದೆ. ಇದು ಸೂರಶ್ಯಾಮದಲ್ಲಿರ್ತಕ್ಕಂಥ ಪ್ರಶ್ನೆ. ಯಾಕಂದ್ರೆ ಸೂರಶ್ಯಾಮದಲ್ಲಿ ನೀವು ಬಹಳಷ್ಟು ರೀತಿಯಾಗಿರ್ತಕ್ಕಂಥ ವಿಷಯಾಂಶಗಳನ್ನ ಏನ್ ಮಾಡ್ತೀರಪ್ಪ ಅಂತಂದ್ರೆ ಕಲ್ಕೊಳ್ತೀರಿ. ಇಲ್ಲಿ ಫಸ್ಟ್ ನೀವು ಆ ಪಾಠದಲ್ಲಿ ನೆನಪಿನ ಇಟ್ಕೊಳ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ ಕೃಷ್ಣ ಅಪ್ನೆ ಭಾಯಿ ಬಲರಾಮ್ ಕೆ ಸಾಥ್ ಖೇಲ್ನೆ ಕ್ಯೂ ನಹಿ ಜಾನಾ ಚಾತಾ, ಅದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇದೆ. ಓಕೆನಾ? ಆಮೇಲೆ ಅದಾದ ನಂತರ ಅಲ್ಲಿರ್ತಕ್ಕಂಥ ಪ್ರಶ್ನೆ ಅಪ್ಪ ಅಂದ್ರೆ ಬಲರಾಮ್ ಕೃಷ್ಣ ಕೆ ಮಾತಾ ಪಿತಾ ಕೆ ಬಾರೆ ಮೇ ಕ್ಯಾ ಕಹತಾ ಹೇ. ನೆಕ್ಸ್ಟ್ ಕೃಷ್ಣ ಯಶೋಧಾ ಪರ್ ಕ್ಯೂ ನಾರಾಜ್ ಹೇ ಅಂತಕ್ಕಂಥದ್ದು ಅದು ಪ್ರಶ್ನೆ ಆಗಿರ್ಬೋದು. ಲಾಸ್ಟ್ ಏನಪ್ಪಾ ಅಂತಂದ್ರೆ ಒಂದೇ ಒಂದು ಪ್ರಶ್ನೆ ಬರ್ತದ, ಮಾ ಯಶೋಧಾ ಕೃಷ್ಣ ಕೆ ಕ್ರೋಧಕೋ ಕೈಸೆ ಶಾಂತ ಕರ್ತಿ ಹೇ ಅಂತಕ್ಕಂಥದ್ದು ಕೂಡ ಒಂದು ಪ್ರಶ್ನೆ ಬರ್ತದೆ. ಸೊ ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆ ಇತ್ತು. ಇನ್ನು ಶನಿ ಗ್ರಹಕ್ಕೆ ಉಪಗ್ರಹ ಟೈಟನ್ ಕೆ ಬಾರೆ ಮೇ ಆಪ್ ಕ್ಯಾ ಜಾನ್ತೆ ಹೈ ಅಂತ ಇದೆ. ಇಲ್ಲಿ ಟೈಟನ್ ಬಗ್ಗೆ ಕೇಳಿದ್ದಾರೆ. ಈ ಸಲ ನಿಮಗೆ ಶನಿ ಬಹುತ್ ಸುಂದರ ಗ್ರಹ ಕೇಳಬಹುದು, ಅಥವಾ ಇನ್ನೊಂದು ಯಾವ್ದು ಕೇಳ್ಬೋದು, ಶನಿ ಕೋ ಟಂಡಾಗ್ರಹ ಕ್ಯೂ ಕಹತೆ ಕೇಳ್ಬೋದು, ಅಥವಾ ಗ್ಯಾನಿಮೇಡ್ ಬಗ್ಗೆನೂ ಕೂಡ ಕೇಳ್ಬೋದು. ಗ್ಯಾನಿಮೇಡ್ ಏನಪ್ಪಾ ಅಂದ್ರೆ ಅದು ಬೃಹಸ್ಪತಿಯ ಒಂದು ಬೃಹಸ್ಪತಿಯ ಉಪಗ್ರಹ. ಇನ್ನು ಸೇಮ್ ಆಗಿರ್ತಕ್ಕಂಥ ಇಲ್ಲಿ ಟಂಡಾಗ್ರಹ ಕೇಳಿದಾರೆ ಅಂದ್ರೆ ಕೇಳೋದು ಇಲ್ಲ, ಡೌಟು. ಇನ್ನು ಸತ್ಯಕ್ಕೆ ಶಕ್ತಿಗೆ ಬಾರೆ ಮೇ ಗಾಂಧೀಜಿ ಕಾ ಕಥನೆ ಕೇಳಿದ್ದಾರೆ. ಸೊ ನಾನು ಹೇಳೋದೇನಪ್ಪ ಅಂದ್ರೆ ಇಸ್ ಎಸ್, ಸಂಸಾರ ಮೇ ಮಹಾನ್ ವ್ಯಕ್ತಿಯವನೇ ಸತ್ಯ ಕಾ ಸಹಾರಾ ಲಿಯಾ ಹೈ ಅಂತ ಒಂದು ಪ್ರಶ್ನೆ ಇದೆ ಸ್ನೇಹಿತರೆ. ಅದನ್ನು ಖಂಡಿತವಾಗಿ ಪ್ರಿಪ್ರೇಷನ್ ಮಾಡಿ, ಅಲ್ಲಿಂದ ನಿಮಗೆ ಪ್ರಶ್ನೆಗಳು ಬರ್ಬೋದು. ಇಲ್ಲಾಂದ್ರೆ ಶಾಸ್ತ್ರ ಮೇ ಸತ್ಯ ಬೋಲ್ನೆ ಕಾ ತರೀಕೆ ಕೈಸೆ ಸಮझಾಯ ಗಯಾ ಹೈ ಅಂತಕ್ಕಂಥ ಪ್ರಶ್ನೆ ಬರ್ಬೋದು, ಅದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇನ್ನು ಸತ್ಯಕ್ಕೆ ಬಾರೆ ಮೇ ಜಾನ್ ಮೆನ್ಸ್ಫೀಲ್ಡ್ ಕಿ ಧಾರಣಾ ಕ್ಯಾ ಹೈ ಅಂತ ಗಾಂಧೀಜಿ ಮತ್ತೆ ಇದನ್ನೇ ಕೇಳಿದ್ರು. ಸೊ ಇಷ್ಟು ನಾನು ಏನು ಮಾಡಿದ್ದೀನಿ ಅಂತಂದ್ರೆ 1 ಮತ್ತು 2 ಅಂಕಗಳ ಬಗ್ಗೆ ಡಿಸ್ಕಷನ್ ಅನ್ನ ಮಾಡಿದ್ದೀನಿ. ಸೊ ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ ಇದ್ರೆ ಹೇಳಿ, ನಾನು ನಿಮ್ಮ ಡೌಟ್ಗಳನ್ನು ಕ್ಲಿಯರ್ ಆಗಿ ಮಾಡ್ತೀನಿ ಅಂತ ಹೇಳ್ತಾ ಆಮೇಲೆ ನಾನು ಸೊ ನೆಕ್ಸ್ಟ್ ವಿಡಿಯೋಗಳನ್ನು ಲೈವನ್ನು ಕಂಟಿನ್ಯೂ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಎಸ್, ಎನಿ ಡೌಟ್ ಇದ್ರೆ ಹೇಳಿ, ನಿಮ್ಮೆಲ್ಲ ಡೌಟ್ಸ್ಗಳನ್ನು ನಾನು ಕಮೆಂಟ್ಗಳನ್ನು ಓದ್ತಾ ಹೋಗ್ತೀನಿ. Fine. Yes, good evening, thank you ಅಂತ ಕೇಳಿದರು. ಸೊ ನೆಕ್ಸ್ಟ್ SA ಜನಸಂಖ್ಯಾ is hard to study to points ಅಲ್ಲಿ ಬರೆದ್ರೆ ಮಾರ್ಕ್ಸ್ ಕೊಡ್ತಾರೆ ನೋಡಿ. ಆ ಪಾಯಿಂಟ್ಸ್ ಹಾಕಿ ಬರ್ಲಿಕ್ಕೆ ಹೋಗಬೇಡಿ, ಇದು ಪಾಯಿಂಟ್ಸ್ ಹಾಕಿ ಬರೆದ್ರೆ ಸೋಷಿಯಲ್ ಸೈನ್ಸ್ ಆಗ್ತದೆ. ನೀವು ಪ್ಯಾರಾಗ್ರಾಫ್ ಅಲ್ಲಿನೇ ಬರಿಬೇಕು. ಸೊ ಮೇನ್ ಆಗಿರ್ತಕ್ಕಂಥ ಪ್ಯಾರಾಗ್ರಾಫ್ ಪ್ರಸ್ತಾವನ ಒಂದು 4 ಸಾಲು ಬರೀರಿ. ಆಮೇಲೆ ಅಲ್ಲಿ ಜನಸಂಖ್ಯಾ ನಿಯಂತ್ರಣ ಅನ್ನೋದು ಒಂದು 2 ಪ್ಯಾರಾಗ್ರಾಫ್ಸ್ ಆಗಿರ್ಬೋದು. ಓಕೆನಾ? ಸೊ ಈ ಥರ ಪ್ಯಾರಾಗ್ರಾಫ್ ಅಲ್ಲಿನೇ ಬರೀರಿ, ಪಾಯಿಂಟ್ಸ್ ಹಾಕಿ ಬರ್ಲಿಕ್ಕೆ ಹೋಗಬೇಡಿ. ಇದು ಪಾಯಿಂಟ್ಸ್ ಹಾಕಿ ಬರೆದ್ರೆ ಸೋಷಿಯಲ್ ಸೈನ್ಸು ಆಗ್ತದೆ. ಓಕೆನಾ? ಕ್ಲಿಯರ್ ಆಯ್ತಾ ಡೌಟ್? Yes, okay. Next ಇದು ಮತ್ತೆ ಹಾಯ್ ಸರ್ ಅಂತ ಕೇಳ್ತಿದ್ರೆ ಎಲ್ರಿಗೂ ಕೂಡ ಹಾಯ್, how are you? ಎಲ್ರಿಗೂ ಎಕ್ಸಾಮ್ ಚೆನ್ನಾಗಾಯಿತು ಅಂತ ಅನ್ಕೊಂಡಿದ್ದೀನಿ. ಹೇಗೆ ಬರ್ತವೆ ನಮ್ಮ ವಿಡಿಯೋಗಳೆಲ್ಲ, ನಿಮಗೆ ಯೂಸ್ ಆಗ್ತಾವ ನಮ್ಮ ವಿಡಿಯೋಗಳು? ಎಸ್, ನಾವು ಕೊಡ್ತಕ್ಕಂಥ ವಿಡಿಯೋಗಳು ನಿಮಗೆ ಎಲ್ಲ ಯೂಸ್ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರೂ ವಿಡಿಯೋನ ಫಸ್ಟ್ ಆಫ್ ಆಲ್ ಲೈಕ್ ಮಾಡಿ ಫ್ರೆಂಡ್ಸ್, ನಿಮ್ಮ ಲೈಕ್ಗಳು ನಮಗೆ ಬೇಕು. ಫೈನ್. ನೋಡಿ, ನಾನು PDF ಯಾಕೆ ಹಾಕಲ್ಲ ಅಂತಂದರೆ ನಮ್ಮ PDFಗಳನ್ನೇ ಕಾಪಿ ಮಾಡಿ ವಿಡಿಯೋಗಳನ್ನು ಮಾಡ್ತಾರೆ. <laughs> ಸೊ ಆ ಕಾರಣಕ್ಕಾಗಿ ನಾನು PDFಗಳನ್ನು ಶೇರ್ ಮಾಡೋದಿಲ್ಲ. ಬಟ್ PDFಗಳನ್ನು ಕೊಡಬೇಕು ಅಂತ ತುಂಬಾ ಮನಸ್ಸು ಬರ್ತದೆ. ಬಟ್ ಏನು ಅನ್ನಿಸ್ತದೆ, ಸಡನ್ನಾಗಿ ಬೇರೆಯವರು ನಮ್ಮ PDFಗಳನ್ನು ಕಾಪಿ ಮಾಡಿ ವಿಡಿಯೋಗಳನ್ನು ಮಾಡುವಾಗ ಸೊ ನಾವು ಹಾಕ್ತಕ್ಕಂಥ ಎಫರ್ಟ್ ಏನಾಗ್ತದೆ, ಕಡಿಮೆ ಆಗ್ತದೆ. ಸೊ ಆ ಕಾರಣಕ್ಕಾಗಿ ನಾನು ಏನು ಮಾಡ್ತೀನಿ ಅಂತಂದರೆ ವಿಶೇಷವಾಗಿರ್ತಕ್ಕಂಥ ನಾನು ಅಷ್ಟು ಮಾಡೋದೇನೇ ಇಲ್ಲ ಫಸ್ಟ್ ಆಫ್ ಆಲ್ ಹೇಳೋದಂತಂದರೆ. ಫೈನ್, PDFಗಳನ್ನು ಕೊಡೋದಿಲ್ಲ, ಸೊ ಬರೀ ವಿಡಿಯೋಗಳನ್ನೇ ಮಾಡ್ತೀನಿ. ಸೊ ಅದಕ್ಕಾಗಿ ಸುಮಾರು ಜನರು ನನಗೇನು ಮಾಡ್ತಾರಪ್ಪ ಅಂದರೆ ಬರ್ಡನ್ ಮಾಡ್ತಾರೆ. ಸೊ ನೋಡಿ, ಹಿಂದಿಗೆ ಬಹಳಷ್ಟು ವಿಡಿಯೋಗಳಿದ್ದಾವೆ. ನಾನು 3 ಸೆಟ್ ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. 80 ಔಟ್ ಆಫ್ 80 ಇರ್ತಕ್ಕಂಥ ವಿಡಿಯೋಗಳನ್ನು ಹಾಕಿದ್ದೀನಿ. ಮಾಡೆಲ್ ಪೇಪರ್ಗಳನ್ನು ಹೇಗೆ ಬರಿಬೇಕು ಅನ್ನೋದನ್ನು ಹಾಕಿದ್ದೀನಿ. ಆಮೇಲೆ ಪದ್ಯದ ಪ್ರಶ್ನೆಗಳು, ಗದ್ಯದ ಪ್ರಶ್ನೆಗಳನ್ನು, ವ್ಯಾಕರಣದ ಪ್ರಶ್ನೆಗಳನ್ನು ಎವ್ರಿಥಿಂಗ್ ಹಾಕಿದ್ದೀನಿ. ನೀವು ನೋಡಿದರೆ 80 ಅಂಕಗಳು ಬರ್ತವೆ, ನೀವು ನೋಡಿದರೆ ಬರೋದೇ ಇಲ್ಲ. ಓಕೆನಾ? ನೀವು ವಿಡಿಯೋಗಳನ್ನು ನೋಡಬೇಕು. ಎಸ್, ನಿಮಗೆ PDF ಬೇಕಾದರೆ ನಮ್ಮದೇ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ. ಓಕೆನಾ? Join our WhatsApp channel. So WhatsApp ಚಾನಲ್ಗೆ ಬಂದರೆ ನಿಮಗೆ ಏನಾಗ್ತದೆ ಅಂದರೆ PDFಗಳನ್ನು ಕೊಡ್ತೀವಿ. ಅಲ್ಲಿ ಬಂದರೆ ಏನು ಪ್ರಾಬ್ಲಮ್ ಇಲ್ಲ. ಸರ್, ಇಂಟರ್ನೆಟ್ SA ಅಂತ ಕೇಳಿದ್ದಾರೆ. ಎಸ್, ನೋಡಿ, ಇಲ್ಲಿ 2 ಕ್ವಶನ್ಸ್ಗಳು ಬರ್ತವೆ. ಓಕೆನಾ? ಒಂದು ಇಂಟರ್ನೆಟ್ ಮೇಲೆ ಒಂದು ಬರ್ತದೆ, ಒಂದು ಜನಸಂಖ್ಯಾಕ್ಕೆ ವೃದ್ಧಿ ಬರ್ತದೆ, ಒಂದು ಕರ್ನಾಟಕಕ್ಕೆ ಮಹಾನಾಥ ಅಂತ 3 ಬರ್ತವೆ. ಓಕೆನಾ? ಆ ಮೂರರಲ್ಲಿನೂ ಕೂಡ ನೀವೇನು ಮಾಡಬೇಕಪ್ಪ ಅಂತಂದರೆ ನೋಡ್ಕೊಂಡು ಹೋಗಬೇಕು, ಚೆನ್ನಾಗಿ ಪ್ರಿಪ್ರೇಷನನ್ನು ಮಾಡಬೇಕು.
ಜನಸಂಖ್ಯಾಕ್ಕೆ ಸಮಸ್ಯೆ ಆಗಿರ್ಬೋದು, ಇಂಟರ್ನೆಟ್ ಆಗಿರ್ಬೋದು, ಕರ್ನಾಟಕಕ್ಕೆ ಮಹಾನತ. ಏಕೆಂದರೆ ಟೆಕ್ಸ್ಟ್ನಲ್ಲಿ ಇರ್ತಕ್ಕಂಥ ಕ್ವಶನ್ಸ್ ಇರ್ತಾವಲ್ಲ, ಸೊ ಅವುಗಳು ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇರ್ತವೆ. ಅವುಗಳನ್ನು ಚೆನ್ನಾಗಿ ನೀವು ನೋಡಬೇಕು. ಮತ್ತು ಡೌಟ್ಸ್, ಇಂಟರ್ನೆಟ್ ಪಾಠ ಚೆನ್ನಾಗಿ ಓದಿ, ಅದರಲ್ಲಿನ ಪಾಠದಲ್ಲಿನ ಪ್ರಶ್ನೋತ್ತರಗಳನ್ನು ಬರ್ತವೆ. ಸೊ ಜೊತೆ ಜೊತೆಗೆ ನೀವು ನಿಬಂಧಗಳನ್ನು ಸಹಿತ ಕೂಡ ಏನು ಮಾಡ್ಬೋದಪ್ಪ ಅಂದರೆ ಚೆನ್ನಾಗಿ ಬರಿಬೋದು. Thank you Mamata ಅವರೇ, welcome. ಸೌಮ್ಯ ಅವರು ಹೇಳಿದರು PDF ಕಳಿಸಿ. ಎಸ್, ಓಕೆ, ನಮ್ಮ ವಾಟ್ಸಪ್ ಚಾನಲ್ಗೆ ಜಾಯ್ನ್ ಆಗಿ, ಅಲ್ಲಿ ನಾವು PDFಗಳನ್ನು ಶೇರ್ ಮಾಡ್ತಾ ಇರ್ತೀವಿ, ಚೆನ್ನಾಗಿ ತಗೊಂಡು ಓದಿ. ಶ್ರೀಕಾಂತ್ ಅವ್ರದ್ದು ಡೌಟ್ ಕ್ಲಿಯರ್ ಆಯ್ತು ಅಂದ್ಕೊಂಡಿದ್ದೀನಿ. ಇಂಟರ್ನೆಟ್ ಎಸ್ಸೆ ಬರ್ಬೋದು, ಇಂಟರ್ನೆಟ್, ಜನಸಂಖ್ಯಾ, ಕರ್ನಾಟಕಿ ಮಹಾನತ, ಅವು ಮೂರನ್ನು ನೋಡಿ ನೋಡಿ. ನಿಮಗೆ ಮಾಡೆಲ್ ಕ್ವಶನ್ ಪೇಪರಲ್ಲಿ ಅವ್ರು ಏನು ಕೊಟ್ಟಿದ್ದಾರೆ ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಅವರು ಮಾಡೆಲ್ ಕ್ವಶನ್ ಪೇಪರಲ್ಲಿ ಕೊಟ್ಟಿರ್ತಕ್ಕಂಥದ್ದು ರಾಷ್ಟ್ರೀಯ ಭಾವೈಕ್ಯ ಕೊಟ್ಟಿದ್ದಾರೆ, ಇಂಟರ್ನೆಟ್ ಕೊಟ್ಟಿದ್ದಾರೆ, ಜನಸಂಖ್ಯೆ ಕೊಟ್ಟಿದ್ದಾರೆ. ಓಕೆನಾ? ಅವುಗಳನ್ನು ಸಹಿತ ಕೊಟ್ಟಿದ್ದಾರೆ. ಅದನ್ನು ಸಹಿತ ನೀವು ಇನ್ನೂ ಏನು ಮಾಡಬೇಕಪ್ಪ ಅಂತಂದರೆ ಇಂಟರ್ನೆಟ್ ಆಗಿರ್ಬೋದು, ಜನಸಂಖ್ಯೆ ಆಗಿರ್ಬೋದು, ಆಮೇಲೆ ಕರ್ನಾಟಕಿ ಮಹಾನತನೂ ಕೂಡ ನೀವು ಓದಿ. How to write, yes, how to write 4 mark question. Sharanappa ಅವರೇ, 4 ಅಂಕದ ಪ್ರಶ್ನೆಗಳನ್ನು ಬರೆಯುವಾಗ ಸುಮಾರು ಒಂದು 6 ಸಾಲುಗಳನ್ನಾದರೂ ಬರಿಬೇಕು. 6 ಲೈನ್ಸ್ಗಳನ್ನಾದರೂ ಬರೆದ್ರು ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ 4 ಅಂಕಗಳನ್ನು ಕೊಡ್ತಾರೆ. ಸೊ ನಾನು ಹೇಳ್ತೀನಿ, ಗಿಲ್ಲು ಪಾಠ, ಓಕೆನಾ, ಬಸಂತ್ ಕಿ ಸಚ್ಚಾಯಿ, ಇಂಟರ್ನೆಟ್ ಕ್ರಾಂತಿ, ಕರ್ನಾಟಕ ಸಂಪದ, ಓಕೆನಾ. ಸೊ ಇಷ್ಟು 4 ಪಾಠಗಳನ್ನು ನಿಮಗೆ ಬರ್ತಕ್ಕಂಥ ಚಾನ್ಸಸ್ ಬಹಳ ಇದೆ. ಗಿಲ್ಲು, ಬಸಂತ್ ಕಿ ಸಚ್ಚಾಯಿ, ಇಂಟರ್ನೆಟ್ ಕ್ರಾಂತಿ, ಕರ್ನಾಟಕ ಸಂಪದ, ಈ 4 ಪಾಠಗಳಿಂದನೇ ನಿಮಗೆ 4 ಅಂಕದ ಪ್ರಶ್ನೆಗಳು ಡೆಫಿನೆಟ್ ಆಗಿ ಬಂದೇ ಬರ್ತವೆ. ಈ ಪ್ರಶ್ನೆಯಲ್ಲಿ ಅವರು ಮಾಡೆಲಲ್ಲಿ ವಿಶೇಷವಾಗಿ ಕರ್ನಾಟಕದ ಬಗ್ಗೆ ಕೇಳಿದ್ದಾರೆ. ನನಗನ್ನಿಸ್ತದೆ ಗಿಲ್ಲು ಪಾಠದ ಪ್ರಶ್ನೆಗಳು ಬರ್ತಾವಂತ ಅನಿಸ್ತದೆ. 4 ಮಾರ್ಕ್ಸಿಗೆ ಗಿಲ್ಲು ಪಾಠದ ಪ್ರಶ್ನೆಗಳು ಬರಬಹುದು ಅಂತ ಅನಿಸ್ತದ. ಓಕೆ, ಎಸ್. ಚಾನಲ್ ನೇಮ್ ಏನ್ರಿ? ಚಾನಲ್ ನೇಮ್ ಕೇಳ್ತಾ ಇದ್ದೀರಲ್ಲ, ಸೊ ನಂದು ಸ್ಟಡಿ ವಿತ್ ಪರಶುರಾಮ್ ಅಂತ. ರಾಜೇಶ್ವರ್ ರಾಜೇಶ್ ಅವರೇ, ಚಾನಲ್ ನೇಮ್ ನಂದೇ. ಇದು ತುಳಸಿಕೆ ದೋಹೆದಲ್ಲಿ ಭಾವಾರ್ಥಗಳನ್ನ ಬರಿಬೇಕು. ನೋಡಿ, ಭಾವಾರ್ಥಗಳಲ್ಲಿ ಬರೆಯುವಾಗ ಇಲ್ಲಿ ರಾಮನಾಮಮನಿ ದೀಪಧರು ಅಂತ ಕೇಳಿದ್ದಾರೆ. ಸೊ ನಾನು ನಿಮಗೆ ಏನು ಅಡ್ವೈಸ್ ಮಾಡ್ತೀನಿ ಅಂದ್ರೆ, ಜಡಚೇತನ ಗುಣ ದೋಷಮಯ ಅಂತಕ್ಕಂಥದ್ದು ಸೆಕೆಂಡ್ ದೋಹ ಇದೆ ನೋಡಿ, ಓಕೆನಾ. ಯಾವುದು ಸೆಕೆಂಡ್ ದೋಹ? ಜಡಚೇತನ ಗುಣ ದೋಷಮಯ ವಿಶ್ವಕೀನ ಕರತಾರ. ಅದನ್ನ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡೋಗಿ ನೋಡಿ. ಗಿಲ್ಲು ಪಾಠದಲ್ಲಿ ಗಿಲ್ಲುದ ಕಾರ್ಯಕಲಾಪ, ಆಮೇಲೆ ಲೇಖಿಕಾನೆ ಗಿಲ್ಲು ಕೆ ಲಿಯೆ ಕ್ಯಾ ಕ್ಯಾ ಸಿಖಾಯಿ, ಅದು ಮೋಸ್ಟ್ ಇಂಪಾರ್ಟೆಂಟ್. ಗಿಲ್ಲುದು ಕಾರ್ಯಕಲಾಪ, ಆಮೇಲೆ ಲೇಖಿಕಾನೆ ಗಿಲ್ಲು ಕೆ ಲಿಯೆ ಕ್ಯಾ ಕ್ಯಾ ಸಿಖಾಯ ಅನ್ನೋದಿದೆ ನೋಡಿ. ಅವೆರಡು ಪ್ರಶ್ನೆಗಳನ್ನ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಗಿಲ್ಲು ಪಾಠದಿಂದ ಬರ್ತವೆ. ತುಳಸಿಕೆ ದೋಹೆದಲ್ಲಿ ಹೇಳಿದ್ದೀನಿ, ಓಕೆನಾ. ಜಡಚೇತನ ಈ ದೋಹಗಳನ್ನು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡೋಗಿ. ಮತ್ತೇನು ಡೌಟ್ ಇದ್ದಾವೆ ಬೇಗ ಬೇಗ ನಿಮ್ಮ ಕ್ವಶನ್ಸ್ಗಳನ್ನ, ಕ್ವೈರೀಸ್ಗಳನ್ನ ಹಾಕಿ. ಕೆಲವೇ ನಿಮಿಷಗಳವರೆಗೆ ನಾನು ಲೈವ್ ಇಲ್ಲಿದ್ದೀನಿ. ಬಾಕ್ಸ್ನಲ್ಲಿ ವಾಟ್ಸಪ್ ಚಾನಲ್ ಹಾಕಿದ್ದೀನಿ, ಅಲ್ಲಿ ನೋಡಿ. ಸೊ ಅರ್ಥ ಆಯ್ತಾ ಕರ್ನಾಟಕ ಸಂಪದ ಪಾಠದ ಪ್ರಶ್ನೆಗಳು? ಕರ್ನಾಟಕ ಶಿಲ್ಪಕಲಾ, ಕನ್ನಡ ಭಾಷಾ और ಸಂಸ್ಕೃತಿ ಕೋ ಸಾಹಿತ್ಯಕಾರಂ ಕಿ ದೇನಾಗಿರ್ಬೋದು, ಮತ್ತು ಕರ್ನಾಟಕ ಪ್ರಾಕೃತಿಕ ಸುಷ್ಮಾ ನಯನ ಮನೋಹರ ಹೇ ಅಂತಕ್ಕಂಥದ್ದು, ಅದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಇತ್ತು. ಸೊ ಲೆಟರ್ ರೈಟಿಂಗ್ ಚುಟ್ಟಿ ಪತ್ರ ಬರ್ತದೆ ಸ್ನೇಹಿತರೆ. ಸೊ ನೀವೆಲ್ಲರೂ ಕೂಡ ಆಲ್ರೆಡಿ ಬರೆದಿದ್ದೀರಿ, ಓಕೆನಾ. ಲೆಟರ್ ರೈಟಿಂಗ್ ಚುಟ್ಟಿ ಪತ್ರ.
ಅರ್ಥ ಆಯ್ತಾ ಕರ್ನಾಟಕ ಸಂಪದ ಪಾಠದ ಪ್ರಶ್ನೆಗಳು? ಪಾಯಿಂಟ್ ಹಾಕಿ ಬರೀಲಿಕ್ಕೆ ಹೋಗಬೇಡಿ. ಪಾಯಿಂಟ್ ಹಾಕಿ ಬರೆಯೋದ್ರೆ ಇದು ಸೋಷಿಯಲ್ ಸೈನ್ಸ್, ಸೈನ್ಸ್ ಪೇಪರ್ ಅಲ್ಲ, ಓಕೆನಾ? All important questions Hindi already ವಿಡಿಯೋಗಳನ್ನ ಪೋಸ್ಟ್ ಮಾಡಿದ್ದೀನಿ, ಓಕೆನಾ? ಆಲ್ರೆಡಿ ವಿಡಿಯೋ ಪೋಸ್ಟ್ ಮಾಡಿದ್ದೀನಿ ನೋಡಿ. ಎಸ್, ಯಾರೋ ಚುಟ್ಟಿ ಪತ್ರ ಬಗ್ಗೆ ಕೇಳಿದ್ರು, ಓಕೆ ತಾನೇ? ಲೆಟರ್ ರೈಟಿಂಗ್ ಏನೇನು ಇಲ್ಲ. ಫಸ್ಟ್ ನೀವು ನಾಳೆದೇನೆ ಡೇಟ್ ಹಾಕ್ಬಿಡಿ, 4/4/2024 ಅಂತ ಹಾಕ್ಬಿಡಿ, ಓಕೆನಾ? ಫಸ್ಟ್ ದಿನಾಂಕದಲ್ಲಿ 4/4/2024. ಆಮೇಲೆ ಈ ಕಡೆ ಪ್ರೇಷಕ್ ಅಂತ ಹಾಕೊಡ್ರಿ, ಆ ಸಾಲು ಬಿಟ್ಟು ನಿಮ್ಮ ಹೆಸರು, ನಿಮ್ಮ ತರಗತಿ, ನಿಮ್ಮ ಶಾಲೆ ಹೆಸರು ಹಾಕೊಡ್ರಿ, ಓಕೆನಾ? ನೆಕ್ಸ್ಟ್ ಇಲ್ಲಿ ಏನು ಬರೀತೀರಿ? ಸೇವಾಮೆ ಅಂತ ಬರೀರಿ. ಅಲ್ಲಿ ಕಕ್ಷಾಧ್ಯಾಪಕ ಇದ್ರೆ ಕಕ್ಷಾಧ್ಯಾಪಕ ಬರೀರಿ, ಪ್ರಧಾನಾಧ್ಯಾಪಕ ಇದ್ರೆ ಪ್ರಧಾನಾಧ್ಯಾಪಕ, ಶಾಲೆ ಹೆಸರು ಬರೀರಿ. ಸೊ ಇಷ್ಟು ಪ್ರೇಷಕ್ ಮತ್ತೆ ಸೇವಾಮೆ ಆದ ನಂತರ ಈ ಕಡೆ ಆದರಣೀಯ ಮಹೋದಯ ಆಗಬೇಕು. ಈ ಕಡೆ ವಿಷಯವನ್ನ ಬರಿಬೇಕು. ಎಷ್ಟು ದಿನ ಚುಟ್ಟಿ ಕೇಳಿದ್ದಾರೆ ಅಷ್ಟು ದಿನ ಚುಟ್ಟಿ ಬರೀರಿ. ಆಮೇಲೆ ದೋ ದಿನ ಕಿ ಚುಟ್ಟಿ ಕೆ ಲಿಯೆ ಪ್ರಾರ್ಥನಾ ಹೇತು ಅಂತ ಬರಿಬಹುದು. ನೆಕ್ಸ್ಟ್ ಇಲ್ಲಿ ಅಲ್ಲಿ ಏನು ಕಾರಣಗಳನ್ನ ಕೇಳಿದ್ದಾರೆ ಅದನ್ನು ನೀವೇನು ಮಾಡ್ಬೋದಪ್ಪ ಅಂದ್ರೆ ಲೆಟರಲ್ಲಿ ಇಲ್ಲಿ ಎಸ್ ಡೀಟೇಲ್ ಆಗಿರ್ತಕ್ಕಂಥ ಡಿಸ್ಕ್ರಿಪ್ಷನ್ ಅನ್ನ ಕೊಡಬಹುದು. ಫೈನ್. ಯಾವುದು ಒನ್ ಎಸ್ಸೆ ಎಕ್ಸ್ಪ್ಲೇನ್ ಮಾಡಿ ಸರ್. ನೋಡಿ ಮಂಜುನಾಥ ಗೌಡ ಅವರೇ, ಎಕ್ಸ್ಪ್ಲೇನ್ಗಳನ್ನು ಮಾಡೋಕ್ಕಿಂತ ಮುಂಚೆ ಇಲ್ಲಿ ಈಗ ನಾನು ಇದನ್ನು ಹೇಳ್ತೀನಿ, ಇಂಟರ್ನೆಟ್ ಇದೆ ಅಂತ ತಿಳ್ಕೊಳ್ಳಿ. ಫಸ್ಟ್ ನೀವು ಏನು ಮಾಡಬೇಕು, ಒಂದು ಕೊಟೇಶನನ್ನು ಹಾಕಬೇಕು. ಒಂದು ನಿಬಂಧಗಳನ್ನು ಸ್ಟಾರ್ಟ್ ಮಾಡುವಾಗ ಫಸ್ಟ್ ಕೊಟೇಶನ್ದಿಂದ ಸ್ಟಾರ್ಟ್ ಮಾಡಿ. ಏನು ಮಾಡ್ತೀರಿ, ಇಂಟರ್ನೆಟ್ ವರದಾನ್ ಹೇತೋ ಅಭಿಶಾಪ ಬಿ ಹೇ ಅಂತಕ್ಕಂಥದ್ದು ಹಾಕಿ. ಆಮೇಲೆ ಇಲ್ಲಿ ಪ್ರಸ್ತಾವನ ಅಂತ ಬರೀರಿ. ಇಲ್ಲಿ ಬರೀತಾ ಹೋಗಿ, ಆಜ್ ಕಾ ಯುಗ್ ಇಂಟರ್ನೆಟ್ ಕಾ ಯುಗ್ ಹೇ, ಇಂಟರ್ನೆಟ್ ಬಡೆ ಬುಡೋಂ ಸೆ ಲೇಕರ್ ಛೋಟೆ ಬಚ್ಚೋ ತಕ್ ಇಸ್ಕಾ ಅಸರ್ ಪಡಾ ಹೇ ಅನ್ನೋದನ್ನ ಎಲ್ಲ ಒಂದು 4 ಸಾಲ ಪ್ರಸ್ತಾವನ ಬರಿಬೇಕು. ಆಮೇಲೆ ಅರ್ಥ ಆಲ್ರೆಡಿ ನೀವು ಪಾಠದಲ್ಲಿ ಓದಿದ್ದೀರಿ. ಓಕೆ, ಅನಗಣಿತ ಕಂಪ್ಯೂಟರೋं से ಏಕ ದೂಸರೆ ಸೆ ಸಂಬಂಧ ಸ್ಥಾಪಿತ ಕರ್ನೆ ಕಾ ಜಾಲ್ ಹಿ ಇಂಟರ್ನೆಟ್ ಹೇ, ಅದನ್ನೆಲ್ಲ ಬರಿತೀರಿ. ಆಮೇಲೆ ಪರಿಣಾಮ, ಇಂಟರ್ನೆಟ್ನ ಲಾಭಗಳನ್ನು ಬರಿತೀರಿ. ಲಾಸ್ಟ್ ಉಪಸಂಹಾರ. ಒಟ್ಟು ಪ್ರಸ್ತಾವನ ಒಂದು 4 ಸಾಲು, ಆಮೇಲೆ ಅರ್ಥ ಒಂದು 2, ಪರಿಣಾಮ ಒಂದು 4-5 ಸಾಲು, ಉಪಸಂಹಾರ ಒಂದು 3 ಸಾಲು. ಇಷ್ಟು ಬರೆದ್ರೆ ಸಾಕು, ನಿಮಗೆ 4 ಅಂಕಗಳನ್ನು ಕೊಡ್ತಾರೆ. ನಿಮ್ಗೆ ಅರ್ಥ ಆಯಿತು ಅಂತ ಅನ್ಕೊಂಡಿದ್ದೀನಿ. ಒಂದು ಪೇಜ್ನಲ್ಲಿ ಇರ್ತಕ್ಕಂಥ ಸುಮಾರು ಒಂದು 12-15 ಸಾಲುಗಳನ್ನು ಬರೆದ್ರೂ ಕೂಡ ನಿಮ್ಗೆ ಏನು ಮಾಡ್ತಾರಪ್ಪ ಅಂದರೆ ಎಸ್ಸೆಗೆ ಮಾರ್ಕ್ಸ್ಗಳನ್ನು ಕೊಡ್ತಾರೆ. ಮತ್ತೆ ಎಸ್ಸೆ ಬರೋದನ್ನು ಹೇಳಿದ್ದೀನಿ. One more explain sir. Okay, explain. Karnataka ಸಂಪದದಲ್ಲಿ 3 ಕ್ವಶನ್. ಪೋಯಮ್ಗಳನ್ನು ನೋಡಿ, ಅಸಫಲತೆ ಚುನೌತಿ ಹೇ, ಇದ್ರ ಜೊತೆಗೆ ನೀವೇನು ಮಾಡ್ರಿ, ದೋಹಾಗಳನ್ನಾಗಿರ್ಬೋದು, ಆಮೇಲೆ ಮಾತೃಭೂಮಿ ಆಗಿರ್ಬೋದು, ಅಭಿನವ್ ಮನುಷ್ಯ, ಅವುಗಳನ್ನು ಸಹಿತನು ಬಾಯಟ್ ಮಾಡ್ಕೊಂಡೋಗಿ. ಏನು ಹೇಳಿಕ್ ಬರೋದಿಲ್ಲ ಕ್ವಶನ್ ಪೇಪರ್ ಸೆಟ್ಟರ್ ಅವ್ರ ಮೂಡ್ ಹೇಗಿದೆ ಅಂತ, ಓಕೆನಾ? ಆಮೇಲೆ ಬಕ್ರ ಆಗಕ್ಕೆ ಹೋಗ್ಬೇಡ್ರಿ. ಅಸಫಲತಾ ಫಸ್ಟ್ ಪ್ರಿಫರೆನ್ಸ್ ಕೊಡ್ರಿ, ಸೆಕೆಂಡ್ ಮಾತೃಭೂಮಿದಿಂದ ಓದ್ರಿ, ಆಮೇಲೆ ಅಭಿನವ್ ಮನುಷ್ಯದಿಂದ ಓದ್ರಿ, ಆಮೇಲೆ ಏನು ಮಾಡ್ರಿ, ದೋಹಾಗಳನ್ನು ಸಹಿತನು ಕೂಡ ನೋಡ್ಕೊಂಡೋಗಿ. ದೋಹಾಗಳಿಂದ ಬರೋದಿಲ್ಲ, ಬಟ್ ನಾನೇನು ಹೇಳೋದಂದ್ರೆ ಅಸಫಲತಾ 99.9 ಬರ್ತದ. ಇನ್ ಕೇಸ್ ಬರಲಿಲ್ಲ ಅಂತಂದ್ರೆ ಹೇಗೆ, ನಿನ್ನೆ ಮ್ಯಾಥಮೆಟಿಕ್ಸ್ ಎಕ್ಸಾಮ್ ಆಯ್ತು ನೋಡ್ರಿ ನಿಮ್ಮದು. ನಿಮ್ಮ ಮ್ಯಾಥಮೆಟಿಕ್ಸ್ ಎಕ್ಸಾಮಲ್ಲಿ ನೋಡಿದರೆ ನಮ್ಮ ಕ್ವಶನ್ಸ್ಗಳನ್ನು ಇಡೀ ಕ್ವಶನ್ ಪೇಪರನ್ನೇ ಚೇಂಜ್ ಆಯಿತು, ಓಕೆನಾ? ಸೊ ಆ ಕಾರಣಕ್ಕಾಗಿ ಎಲ್ಲ ಕಂಠಪಾಠದ ಪ್ರಶ್ನೆಗಳನ್ನ ಒಂದ್ಸಾರಿ ನೋಡ್ಕೊಡ್ರಿ.
ಸರ್ ಹಿಂದಿ 2 ಹೇಳ್ರಿ, ಏನಿದೆ ಪೋಯಮ್ ಹೇಳಿದ್ದೀನಲ್ಲ, ಅಸಫಲತೆ ಏಕ ಚುನೌತಿ, ಖಂಡಿತವಾಗಿ ಪ್ರಶ್ನೆ ಬರ್ತದೆ, ಅದನ್ನು ತಾವು ಓದ್ಕೊಂಡು ಹೋಗಲೇಬೇಕು. ಅದರ ಜೊತೆಗೆ ಮಾತೃಭೂಮಿ ಅಭಿನವ ಮನುಷ್ಯದ ಪದ್ಯಗಳನ್ನು ಸಹಿತನೂ ಕೂಡ ಓದಿ. Sir PDF fine, very ಈಸಿಯಾಗಿರ್ತಕ್ಕಂಥ ನೀವು 1 ಮಾರ್ಕ್ ಕ್ವಶನ್ಸ್ಗಳನ್ನು ಬರೀತೀರಿ. ಮತ್ತು ಪಾಸಿಂಗ್ ಮಾರ್ಕ್ಸ್ ಕರ್ನಾಟಕ ಅರ್ಜುನ್ ಅವರೇ, it's a very easy. ನೀವು ಏನಿಲ್ಲ ಅಂದ್ರೂ ಕೂಡ ಆರಾಮಾಗಿ ಹಿಂದಿ ಪಾಸ್ ಆಗ್ತೀರಿ, don't worry. Kannada ಕಿ ಅನುವಾಹಿನಿ ನಾನು ಹಾಕ್ತೀನಿ, ಓಕೆನಾ? ನಂದು ವಾಟ್ಸಪ್ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ವಾಟ್ಸಪ್ ಚಾನಲ್ ಹಾಕ್ತೀನಿ, ಎಲ್ಲರೂ ಕೂಡ ಬಂದು ಜಾಯ್ನ್ ಆಗಿ. ಸೊ ದಯಮಾಡಿ ನಿಮ್ಮ ಕ್ವೈರಿಗಳನ್ನಿದ್ರೆ ಹೇಳಿ, ನಾನು ಲೈವ್ ಕ್ಲಾಸನ್ನು ಮುಗಿಸ್ಬೇಕು, ನಂದು ಇನ್ನೂ ಕೆಲಸ ಇದೆ. ಸೊ ನಾನು ನೋಡ್ತೀನಿ, ಮತ್ತು ನಾಳೆ ಜಾಯ್ನ್ ಆಗ್ತೀನಿ, ಲೈವ್ ಕ್ಲಾಸಲ್ಲಿ ಹೇಳ್ತೀನಿ. ನಾಳೆ ಎಲ್ರಿಗೂ ಕೂಡ ಇಂಗ್ಲೀಷಲ್ಲಿ ಜಾಯ್ನ್ ಆಗಿ ಲೈವ್ ಕ್ಲಾಸಲ್ಲಿ ನಿಮಗೆ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕ್ವಶನ್ ಆನ್ಸರ್ಸ್ಗಳನ್ನ ಡಿಸ್ಕಷನನ್ನು ಮಾಡ್ತೀನಿ, ಲೈವಲ್ಲೇ ಮಾಡೋದು ಇವಾಗ, ಓಕೆನಾ? ಎಸ್, ಎಲ್ಲರೂ ಕೂಡ ಇನ್ನೂ ಹೆಚ್ಚು ನಿಮ್ಮ ಗೆಳೆಯರನ್ನು ಕರೆದುಕೊಂಡು ಬರಬೇಕು ಲೈವ್ ಕ್ಲಾಸ್ಗೆ, ಅವ್ರಿಗೂ ಕೂಡ ಹೇಳಿ, ಓಕೆನಾ? ಲೈವ್ ಕ್ಲಾಸ್ ಇದೆ, ತಾವೆಲ್ಲರೂ ಕೂಡ ಬರಬೇಕು ಅಂತ. ನೀವೆಲ್ಲೂ ಬಂದರೆ ನನಗೆ ಇನ್ನಷ್ಟು ಜೋಶ್ ಆಗ್ತದೆ, ಇನ್ನಷ್ಟು ಹೇಳಬೇಕು ಅಂತ. ಎಸ್ ಸರ್ ಪ್ಲೀಸ್ ಕನ್ನಡ ಕಿ ಅನುವಾಹಿನಿ. ಕನ್ನಡದಲ್ಲಿ ಅನುವಾದವನ್ನು ಮಾಡಬೇಕಾದ್ರೆ ಸೊ ವಾಕ್ಯ ಯಾವ ಕಾಲದಲ್ಲಿದೆ, ಆಮೇಲೆ ವಾಕ್ಯದಲ್ಲಿರ್ತಕ್ಕಂಥ ಎಸ್ ಕಾಲ, ಲಿಂಗ, ವಚನ, ವಿಭಕ್ತಿ ಪ್ರತ್ಯಯಗಳು, ಲೇಖನ ಚಿಹ್ನೆಗಳು ಮತ್ತು ಅರ್ಥ, ಇವುಗಳು ಕೆಡದಂತೆ ಅನುವಾದವನ್ನು ಮಾಡಬೇಕು. ಮೂರು ಸಾಲುಗಳನ್ನು ನೀವು ಐದರ್ ಕನ್ನಡ ಆರ್ ಇಂಗ್ಲೀಷ್, ನಿಮ್ಗೆ ಯಾವುದಲ್ಲೂ ಪರ್ಫೆಕ್ಟ್ ಇದ್ರಲ್ಲ ಅದರಲ್ಲಿ ನೀವೇನು ಮಾಡಬೇಕು. ಈಗಿದೆ ನೋಡಿ, ಶನಿ ಹಮಾರೆ ಸೌರಮಂಡಲ ಕಾ ಏಕ್ ಅದ್ಭುತ ಗ್ರಹ. ಇದನ್ನೇನು ಮಾಡ್ಬೋದು, ಶನಿ ನಮ್ಮ ಸೌರಮಂಡಲದ ಒಂದು ಅದ್ಭುತ ಗ್ರಹ ಆಗಿದೆ. ಕಿಸಿ ಗ್ರಹ ಕೋ ಶುಭ ಯಾ ಅಶುಭ ಸಮಜ್ನೆ ಕಾ ಕೋಯಿ ಭೌತಿಕ ಕಾರಣ ನಹಿ ಹೈ. ಯಾವುದೇ ಗ್ರಹವನ್ನು ನಾವು ಶುಭ ಮತ್ತು ಅಶುಭ ಅನ್ನಲಿಕ್ಕೆ ಯಾವುದೇ ಭೌತಿಕ ಕಾರಣಗಳು ಇಲ್ಲ. ಸೌರಮಂಡಲಕ್ಕೆ ಸಾರೆ ಗ್ರಹ ಮೇ ಶನಿ ಸುಂದರ ಗ್ರಹ. ಸೌರಮಂಡಲದ ಎಲ್ಲ ಗ್ರಹಗಳಲ್ಲಿ ಶನಿ ಸುಂದರ ಗ್ರಹವಾಗಿದೆ ಅಂತ ಬರೆದ್ರೆ ನಿಮಗೆ ಮಾರ್ಕ್ಸ್ಗಳನ್ನ ಕೊಡ್ತಾರೆ. Yes sir, tomorrow live class ಬರ್ತೀರಿ? ಎಸ್, ವೆರಿ ಗುಡ್, ಬರ್ತೀನಿ. ನಾನು ನನ್ನ ಚಾನಲ್ನ ಕಮ್ಯುನಿಟಿ ಟ್ಯಾಬಲ್ಲಿ ನಿಮಗೆ ಲೈವ್ ಕ್ಲಾಸ್ ಡಿಸ್ಕಷನ್ ಬ್ಯಾನರನ್ನು ಹಾಕಿರ್ತೀನಿ, ಅಲ್ಲೆಲ್ಲ ನಿಮಗೆ ಖಂಡಿತವಾಗಿ ಹೇಳ್ತೀನಿ. ಎಲ್ಲರೂ ಓದಿ ಚೆನ್ನಾಗಿ ಸ್ಟಡಿ ಮಾಡಿ. ಇಷ್ಟೇ ಇವತ್ತು ಸಾಕು. ಸೊ ಜಸ್ಟ್ ನಾನು ಫಸ್ಟಾಗಿ ಲೈವ್ ಬಂದಿದ್ದೀನಿ ಅಂತ ನಾನು ನಿಮಗೆಲ್ಲ ಕೂಡ ನಾನೇನು ಮಾಡಿದ್ದೇನಪ್ಪ ಅಂದರೆ ಸಿಗಬೇಕು ಅಂತ ಹೇಳಿದ್ದೆ. ಸೊ ಸಿಗುವ ಮತ್ತೊಂದು ವಿಡಿಯೋದಲ್ಲಿ ಸುಮಾರು ಅರ್ಧ ಗಂಟೆ ನೀವು.